Hi all, welcome back to Dhanvi Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮನೇಲಿ ಚಿಕ್ಕದಾಗಿ ಫಂಕ್ಷನ್ ಇರೋದ್ರಿಂದ ಒಂದು ಹತ್ತರಿಂದ ಹನ್ನೆರಡು ಜನಕ್ಕಾಗಷ್ಟು ದೊನ್ನೆ ಬಿರಿಯಾನಿ ಜೊತೆಗೆ ಪಾಲಕ್ ಗ್ರೇವಿ ಮಾಡೋಣ ಅಂತೇಳಿ. ಫಸ್ಟು ಗ್ರೇವಿ ಮಾಡೋದಕ್ಕೆ ಮ್ಯಾರಿನೇಷನ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಸ್ವಲ್ಪ ಒಂದೂವರೆ ಕಪ್ ಆಗೋಷ್ಟು ಮೊಸರು ಹಾಕಿ ಸ್ವಲ್ಪ ಫೈನ್ ಪೇಸ್ಟ್ನ ರೆಡಿ ಮಾಡ್ಕೊಂಡಾದ ನಂತರ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ನಿಂಬೆ ರಸನ ಹಾಕಿ, ಇಲ್ಲೊಂದು ಮೂರು ಕೆ ಜಿ ಆಗೋಷ್ಟು ಚಿಕನ್ ಇದೆ, ಅದನ್ನು ನೀಟಾಗಿ ಮ್ಯಾರಿನೇಷನ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಟ್ಕೊಂಡಿದ್ದೀನಿ. ಸಪೋಸ್ ನಿಮಗೆ ಟೈಮ್ ಇಲ್ಲ ಅಂತಂದರೆ at least fifteen to twenty minutes ಆದ್ರೂ ಮ್ಯಾರಿನೇಷನ್ ಮಾಡಿ ಎತ್ತಿಟ್ಕೋಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಬರಲ್ಲ ಗ್ರೇವಿ. ಅದ್ರ ಜೊತೆಗೆ ಒಂದು ಕಡಾಯಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದು ಹುರಿಯೋದಕ್ಕೆ ಮಸಾಲೆಗೆ ರೆಡಿ ಮಾಡಬೇಕಲ್ವ, ಅದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸು ಹಾಕಿದ್ದೀನಿ. ಹಸಿಮೆಣಸು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ, ಆ್ಯಸಿಡಿಟಿ ಅಂತಾರಲ್ವ, ಸೊ ಹಾಗಾಗಿ ಹಸಿಮೆಣಸನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ರೆ ಆ್ಯಸಿಡಿಟಿ ಎಲ್ಲ ಏನಾಗಲ್ಲ. ಒಂದು ಎರಡು ಗೆಡ್ಡೆ ಮೀಡಿಯಮ್ ಸೈಜು ಈರುಳ್ಳಿ, ಒಂದು ಹದಿನೈದರಿಂದ ಇಪ್ಪತ್ತು ಎಸಳು ಕರಿಬೇವು, ಇವು ಮೂರು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ ನಂತರ ಇದಕ್ಕೆ ನಾನಿಲ್ಲಿ ಒಂದು ಹತ್ತು ಗೋಡಂಬಿ, ಒಂದೂವರೆ ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಇಂಚು ಚಕ್ಕೆ, ಅದ್ರ ಜೊತೆಗೆ ಒಂದು ನಾಲ್ಕರಿಂದ ಐದು ಲವಂಗ, ಒಂದೇ ಒಂದು ಏಲಕ್ಕಿ ಹಾಕಿದ್ದೀನಿ. ಇದನ್ನು ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಬೆಳ್ಳುಳ್ಳಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ತಕ್ಷಣ ಒಂದು ಒಂಥರ ಸ್ಮೆಲ್ ಬರುತ್ತೆ ಘಮ ಘಮ ಅಂತ. ಆ ಸ್ಮೆಲ್ ಬರೋವರೆಗೂ ನೀಟಾಗಿ ಫ್ರೈ ಆದ ನಂತರ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಮಾಮೂಲಿ ಸೋಂಪು, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕಿ, ಮತ್ತು ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಅದಾದ ನಂತರ ಮತ್ತು ಅದೇ ಕಡಾಯಿಗೆ ನಾನೇನು ಮಾಡಿದ್ದೀನಿ ಇಲ್ಲಿ ಅಂದರೆ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ, ಒಂದು ಹಿಡಿಯ ನಮ್ಮ ಕೈಯಲ್ಲಿ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಆಗೋಷ್ಟು ಪುದೀನ, ಒಂದು ಕಟ್ಟು ಇಡೀ ಫುಲ್ ಕಟ್ಟು ಬರುತ್ತಲ್ಲ ಅದ್ರಲ್ಲಿ ಒಂದು ಕಟ್ಟಾಗೋಷ್ಟು ಪಾಲಕ್ ತೊಗೊಂಡಿದ್ದೀನಿ ನಾನು. ನಾನಿಲ್ಲಿ ದಂಟೆಲ್ಲ ಏನೂ ಉಪಯೋಗಿಸ್ತಾ ಇಲ್ಲ, ಬರೀ ಸೊಪ್ಪನ್ನ ಮಾತ್ರ ಕಟ್ ಮಾಡಿ ಈ ಥರ ಎಣ್ಣೆಲಿ ಮೂರನ್ನು ಸೇ ಮೂರು ಸೊಪ್ಪನ್ನು ಸೇರಿಸಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಆದರೆ ಸಾಕಾಗುತ್ತೆ. ಇವಾಗ ಇದೆಲ್ಲ ಫ್ರೈ ಆದ ನಂತರ ಮಾಮೂಲಿ ಮುಂಚೆ ಏನು ಹುರಿದಿದ್ವೋ ಅದನ್ನು ಪೇಸ್ಟ್ ಮಾಡಿಕೊಂಡು ಇದನ್ನು ಪ್ಯೂರಿ ಮಾಡಿ ರೆಡಿ ಇಟ್ಕೋಬೇಕು. ಅಷ್ಟರಲ್ಲಿ ನಾನು ಮೂರು ಟೊಮೊಟೊನೂ ಪ್ಯೂರಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜ್ ಮೂರು ಟೊಮೊಟೊ, ಸ್ವಲ್ಪ ಸಣ್ಣದಾಗಿದ್ದರೆ ನಾಲ್ಕು ಹಾಕ್ಕೊಳ್ಳಿ. ಬೆಳಗ್ಗೆ ಬೇಗನೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ರಿಂದ ಮತ್ತು ಟಿಫನ್ ಮಾಡಿದ್ರೆ ಲೇಟ್ ಆಗಿಬಿಡುತ್ತಲ್ವ, ಅದು ಮತ್ತು ಇನ್ನು ಎಕ್ಸ್ಟ್ರಾ ಕೆಲಸ ಆಗುತ್ತೆ ಅಂಥೇಳಿ ನಾನು ಹಿಂದಿನ ದಿನವೇ ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿದ್ದೆ. ಅದನ್ನೇ ಮಿಲ್ಕ್ ಶೇಕ್ ಮಾಡಿ ಕುಡ್ಕೋತಾ ಇದ್ದೀವಿ. ಸೊ that manage ಆಗುತ್ತೆ, ಬ್ರೇಕ್ಫಾಸ್ಟ್ ಇಲ್ಲ ಅಂದ್ರೂ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು. ಯಾಕಂದರೆ ನನಗೆ ಹನ್ನೆರಡು ಹನ್ನೆರಡುವರೆ ಅಷ್ಟರಲ್ಲೆಲ್ಲ ಅಡುಗೆ ರೆಡಿ ಆಗಿಬಿಡಬೇಕು, ಮತ್ತು ಟಿಫನ್ ಮಾಡ್ತಾಯಿದ್ರೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ.
ಇವಾಗ ನಾನು ಮಾಮೂಲಿ ಸ್ಟವಲ್ಲಿ ಮಾಡೋಕ್ಕೋದ್ರೆ ಲೇಟ್ ಆಗಿಬಿಡುತ್ತೆ ಅಂತ ಈ ಥರ ಸಿಂಗಲ್ ಸ್ಟವ್ ಇಟ್ಕೊಂಡಿದ್ದೀನಿ. ಅದರಲ್ಲೇ ಇವಾಗ ಪಾತ್ರೆ ದೊಡ್ಡದಿದೆ ಅಲ್ವಾ, ಚಿಕ್ಕದ್ರಲ್ಲಿಟ್ಟರೆ ಉರಿನೂ ಅಷ್ಟಾಗೋದಿಲ್ಲ. ಹಾಗಾಗಿ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮತ್ತು ಇಲ್ಲಿ ಎರಡು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಹಾಕಿದ್ದೀನಿ. ಅದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದು ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು, ಕರಿಬೇವು ಮತ್ತು ಏನು ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ದೀವಲ್ವ ಆ ಚಿಕನ್ನ ಹಾಕಿ ಒಂದು ಲಿಡ್ ಕ್ಲೋಸ್ ಮಾಡಿ ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ. ಮತ್ತು ಉಪ್ಪು ಮುಂಚೆನೇ ಮ್ಯಾರಿನೇಟ್ ಮಾಡೋಕ್ಕೂ ಹಾಕ್ಕೊಂಡಿದ್ದೀವಲ್ಲ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಕಡಿಮೆ ಆದರೆ ಮತ್ತೆ ಹಾಕೋಬೋದು, ಜಾಸ್ತಿ ಆದರೆ ಮತ್ತೆ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವಾಗೇನು ಟೊಮೊಟೊ ಪ್ಯೂರಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಅದನ್ನು ಕೂಡ ಹಸಿ ವಾಸನೆ ಹೋಗೋಲ್ಲವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಾದ ನಂತರ ಸ್ವಲ್ಪ ನೀರೆಲ್ಲ ಕಡಿಮೆ ಆಗ್ತಾ ಬಂದಾಗ ಈಗ ನಾ ಫಸ್ಟು ಪೇಸ್ಟ್ ಮಾಡಿದ್ವಲ್ಲ ಆ ಪೇಸ್ಟು ಮತ್ತು ಪ್ಯೂರಿ ಇದಿಷ್ಟನ್ನು ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಲಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಫ್ರೈ ಮಾಡಬೇಕು, ನೀರು ಹಾಕೋದಕ್ಕಿಂತ ಮುಂಚೆ. ಅದಾದ ನಂತರ ನಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಮತ್ತೆ ಎಗೇನ್ ಕುದಿಸಿದ್ರೆ ಸಾಕಾಗುತ್ತೆ. ನಾನಿಲ್ಲಿ ಬಿರಿಯಾನಿಗೆ ಮಾಡ್ತಿರೋದ್ರಿಂದ ನಂಗೆ ಗ್ರೇವಿ ಏನು ಜಾಸ್ತಿ ಬೇಕಾಗಲ್ಲ. ಸೊ ನನಗೆ ಇಷ್ಟೇ ನೋಡಿ, ಇಷ್ಟು ಗ್ರೇವಿ ಆದರೆ ಸಾಕಾಗ್ಬಿಡುತ್ತೆ. ನಾನು ಆಫ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಸ್ವಲ್ಪ ಗ್ರೇವಿ ಏನಾದರೂ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ತೆಂಗಿನಕಾಯಿ ತುರಿನ ಜಾಸ್ತಿ ಹಾಕ್ಕೊಂಡ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಇವಾಗ ದೊನ್ನೆ ಬಿರಿಯಾನಿ ಮಾಡೋಕ್ಕೆ ಮ್ಯಾರಿನೇಷನ್ ಮಾಡಿ ಇಟ್ಕೊಳ್ಳೋಣ. ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ನಿಂಬೆ ರಸ, ಅದ್ರ ಜೊತೆಗೆ ಒಂದು ಕಪ್ ಆಗೋಷ್ಟು ಮೊಸರು, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು, ಇಷ್ಟನ್ನು ಹಾಕಿ ಒಂದು ಅರ್ಧ ಗಂಟೆ ಮ್ಯಾರಿನೇಷನ್ ಮಾಡಿ ಎತ್ತಿಟ್ಕೋಬೇಕು. ಅದಕ್ಕಿಂತ ಕಡಿಮೆ ಟೈಮ್ ಅಂದರೆ ಅಷ್ಟು ಚೆನ್ನಾಗಿ ಅದು ಹಿಡಿದಿಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆನಾದ್ರು ಮ್ಯಾರಿನೇಷನ್ ಮಾಡಿ, ಸಪೋಸ್ ಟೈಮ್ ಇಲ್ಲ ಅಂದರೆ fifteen to twenty minutes marination ಮಾಡಿ ಎತ್ತಿಟ್ಕೋಬೇಕು. ನಾನು ಮೊದಲೇ ಎಲ್ಲ ಮ್ಯಾರಿನೇಷನ್ ಮಾಡಿ ಎತ್ತಿಟ್ಕೊಬಿಟ್ಟಿದ್ದೆ, ಯಾಕಂದರೆ ಮತ್ತೆ ಮತ್ತೆ ಮಾಡ್ತೀವಿ ಅಂದರೆ ಟೈಮ್ ಆಗಿಬಿಡುತ್ತೆ, ಹರಿಬಿರಿ ಆಗುತ್ತಲ್ಲ, ಅದಕ್ಕೋಸ್ಕರ. ಅದ್ರ ಜೊತೆಗೆ ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಂಬಿಡೋಣ. ಮತ್ತು ಒಂದು ಬಾಣಲೆಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಜಾಸ್ತಿ ಏನು ಹಾಕೋದು ಬೇಡ. ಇದಕ್ಕೆ ಒಂದು ನಾಲ್ಕು ನಾಲ್ಕು ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜ್ ಇತ್ತು, ದೊಡ್ಡದಿತ್ತು ಅಂದರೆ ಮೂರೇ ಹಾಕಿ ಸಾಕಾಗುತ್ತೆ. ಯಾಕಂದರೆ ನಾನಿಲ್ಲಿ ಒಂದು ಕೆ ಜಿಗೆ ಆಗಷ್ಟು ಮಾಡ್ತಿರೋದ್ರಿಂದ ನಾಲ್ಕು ತೊಗೊಂಡಿದ್ದೀನಿ. ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿ ಇದ್ದಾವೆ. ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಸಪೋಸ್ ನೀವು ಏನಾದರೂ ಖಾರ ಕಡಿಮೆ ತಿಂತೀರಾ ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಕ್ವಾಂಟಿಟಿನ. ನಾನು ಸ್ವಲ್ಪ ಖಾರ ತಿನ್ನೋದ್ರಿಂದ ಒಂದು ಹದಿನೈದು ಹಾಕಿದ್ದೀನಿ ನಾನು. ಅದ್ರ ಜೊತೆಗೆ ಕಾಳು ಮೆಣಸನ್ನು ಸ್ವಲ್ಪ ಬಳಸ್ತೀವಲ್ವ, ಸೊ ಹಾಗಾಗಿ ಹಸಿಮೆಣಸನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಈ ಥರ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಮೀಡಿಯಮ್ ಉರಿಲೇ ಫ್ರೈ ಮಾಡ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು, ಒಂದು ಮೂರು ಏಲಕ್ಕಿ, ಒಂದು ಇಂಚಾಗಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಇದನ್ನು ಹಾಕಿ ಮತ್ತೆ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾವು ಎಕ್ಸ್ಟ್ರಾ ಏನು ಗರಂ ಮಸಾಲೆ ಯೂಸ್ ಮಾಡದೇ ಇರೋದ್ರಿಂದ ಇದೇ ಮಸಾಲೆ. ಇದಕ್ಕೆ ನಾನು ಮತ್ತೆ ಗರಂ ಮಸಾಲೆ ಪೌಡ್ರು ಆ ಥರ ಎಲ್ಲ ಏನೂ ಹಾಕೋದಿಲ್ಲ. ಹಾಗಾಗಿ ಮೀಡಿಯಮ್ ಉರಿಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಒಬ್ಬರೇ ಏನಾದರೂ ಈ ಥರ ಲಾರ್ಜ್ ಕ್ವಾಂಟಿಟಿಲಿ ಅಡುಗೆಗಳನ್ನ ಟ್ರೈ ಮಾಡಿ ಮಾಡ್ತೀವಿ ಅನ್ನೋದಾದರೆ ಸ್ವಲ್ಪ ಬೇಗ ಎಳ್ದಿರ್ತೀವಲ್ವ, ಆವಾಗಲೇ ಚಾಪಿಂಗ್ ಕೆಲಸ ಫಸ್ಟು ಮುಗಿಸ್ಕೊಬಿಟ್ರೆ ಆಮೇಲೆ ನಿಧಾನಕ್ಕೆ ಮಸಾಲೆಗಳನ್ನೆಲ್ಲ ಹುರಿಯೋದು ಒಂದೊಂದೇ ಮಾಡ್ಕೊಬಿಡ್ಬೋದು. ಈ ಚಾಪಿಂಗ್ ಕೆಲಸ ಮುಗ್ದಿಲ್ಲ ಅಂದರೆ ಎಲ್ಲ ಹರಿಬರಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಮೊದಲೇ ಚಾಪ್ ಮಾಡಿ ಇಟ್ಕೊಬಿಟ್ಟಿದ್ದೆ ಬೆಳಗ್ಗೆನೇ. ಇವಾಗ ನಾನು ದೊನ್ನೆ ಬಿರಿಯಾನಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ಮೆಂತ್ಯ ಸೊಪ್ಪು. ಇಲ್ಲಿ ಒಂದು ಕಟ್ಟಾಗಷ್ಟು ನಾನು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಚಿಕ್ಕದು ಬರುತ್ತಲ್ಲ ಮೀಡಿಯಮ್ ಕಟ್ಟು, ಅದರಲ್ಲಿ ಅದು ಒಂದು ಕಟ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು ಬಂಚಾಗಷ್ಟು ಅಂದರೆ ಒಂದು ಮುಷ್ಟಿ ಆಗಷ್ಟು ಪುದೀನ, ಒಂದು ಮುಷ್ಟಿಗಿಂತ ಸ್ವಲ್ಪ ಜಾಸ್ತಿ ಪುದೀನಗಿಂತ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಹಾಕಿದ್ದೀನಿ ನಾನಿಲ್ಲಿ. ಮೂರನ್ನು ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಫ್ರೈ ಮಾಡಿಕೊಂಡು ಇವೆರಡೂ ಕೂಡ ಮೊದಲು ಹುರಿದಿರ್ತೀರಲ್ವ ಅದು ಪ್ಲಸ್ ಇದು ಸೊಪ್ಪನ್ನು ಕೂಡ ಪ್ಯೂರಿ ಮಾಡಿ ಎತ್ತಿಟ್ಕೋಬೇಕು. ಸೊಪ್ಪು ಸ್ವಲ್ಪ ಮೆಂತ್ಯ ಸೊಪ್ಪು ಬಾಡಿಸೋದ್ರಿಂದ ಕಹಿ ಬರುತ್ತಲ್ವ, ಅದು ಬರೋದಿಲ್ಲ. ಅದಕ್ಕೋಸ್ಕರ ಒಂಚೂರು ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿದ್ರೆ ಸಾಕು. ಎರಡರಿಂದ ಮೂರು ನಿಮಿಷ ಮಾಡಿದ್ರೆ ಸಾಕು, ಬೇಗ ಅದು ಬಾಡುತ್ತೆ ಸೊಪ್ಪು. ನೋಡಿ ಹಿಂಗಾಗ್ಬಿಡುತ್ತೆ. ಅದು ಆಫ್ ಮಾಡ್ಕೊಂಡು ತಣ್ಣಗಾದ್ಮೇಲೆ ಪ್ಯೂರಿ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಾನಿವಾಗ ಸ್ವಲ್ಪ ಟೊಮೊಟೊ ಕಟ್ ಮಾಡ್ಕೊತೀನಿ. ನಾನಿಲ್ಲೊಂದು ಮೂರು ಟೊಮೊಟೊ ಹಾಕಿದ್ದೀನಿ ಅಷ್ಟೇ. ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಸೈಡಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ನೀವು ಬಿರಿಯಾನಿ ಮಾಡ್ತೀರಾ ಅಂದರೆ ಮೊದಲೇ ಸ್ವಲ್ಪ ಬಿಸಿನೀರು ಕಾಯಕ್ಕೆ ಇಟ್ಬಿಟ್ರೆ ಬೇಗ ಆಗುತ್ತೆ ಬಿರಿಯಾನಿ ಬಿಸಿನೀರು ಕಾದರೆ, ಅದಕ್ಕೋಸ್ಕರ. ಮತ್ತು ಇವಾಗ ಒಂದು ಬಾಣಲಿಗೆ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ನೀವು ಮೊದಲೇ ಹಾಕೋದ್ರಿಂದ ಸ್ವಲ್ಪ ಸೀಟ್ಸ್ ಹೋಗಲ್ಲ ಮತ್ತು ಅಡಿ ಹಿಡಿಯಲ್ಲ, ಅದಕ್ಕೋಸ್ಕರ ತುಪ್ಪ ಹಾಕಿದ್ದೀನಿ. ಮತ್ತೇನು ಪಲಾವ್ಗೆ ಸಾಮಗ್ರಿಗಳು ಹಾಕ್ತೀರಾ ಅದನ್ನು ಹಾಕಿ, ಅದಾದ ನಂತರ ಇಲ್ಲಿ ಒಂದು ಮೂರು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ. ಅದು ಈರುಳ್ಳಿ ಫ್ರೈ ಆದ ನಂತರ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಕೂಡ ಚೆನ್ನಾಗಿ ಹಸಿ ವಾಸನೆವರೆಗೂ ಹೋಗೋ ತನಕ ಫ್ರೈ ಮಾಡಿ, ಆಮೇಲೆ ನಾವೇನು ಮ್ಯಾರಿನೇಷನ್ ಮಾಡಿ ಎತ್ತಿಟ್ಕೊಂಡಿದ್ದೀವಲ್ವ ಆ ಚಿಕನ್ನ ಹಾಕಿ ಒಂದು ಐದರಿಂದ ಆರು ನಿಮಿಷ ಬೇಯಿಸಿದ್ರೆ ಸಾಕು. ಅದು ಸ್ವಲ್ಪ ನೀರು ಬಿಟ್ಕೊಳ್ಳೋ ತನಕ ಬೆಂದಾಗ ಮಾಮೂಲಿ ನಾನು ಸ್ವಲ್ಪ ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಮೂರು ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಒಂದೆರಡು ನಿಮಿಷ ಟೊಮೊಟೊ ಫ್ರೈ ಆದ ನಂತರ ಫಸ್ಟ್ ಇವಾಗ ಈರುಳ್ಳಿ ಪೇಸ್ಟ್ ಮಾಡಿರ್ತೀವಲ್ವ, ಈರುಳ್ಳಿದು ಮಸಾಲೆ ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದೆರಡು ನಿಮಿಷ ಅದು ಎಣ್ಣೆಲಿ ಫ್ರೈ ಆದಮೇಲೆ ಈ ಸೊಪ್ಪುಗಳದ್ದು ಪ್ಯೂರಿ ಎತ್ತಿಟ್ಕೊಂಡಿರ್ತೀವಲ್ವ, ಮಾಡಿದ್ದೀವಲ್ವ, ಅದನ್ನು ಹಾಕ್ಕೊಂಡು ಈ ಪ್ಯೂರಿ ಮತ್ತು ಮಸಾಲೆ ಎರಡು ಚೆನ್ನಾಗಿ ಚಿಕನ್ ಜೊತೆ ಹೊಂದ್ಕೋಬೇಕು. ಹೊಂದ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸಬೇಕು, ನೀರು ಹಾಕಬಾರ್ದು. ಹಾಗೆಯೇ ನೀಟಾಗಿ ಬೆಂದ್ಕೊಂಡು ಸೈಡಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಆ ಹಸಿ ವಾಸನೆ ಎಲ್ಲ ಹೋಗಿ ಹೋಗುತ್ತೆ. ಆವಾಗ ನೀವು ಈಗ ಅಕ್ಕಿ ಯಾವ ಲೋಟಲ್ಲಿ ತೊಗೊಂಡಿದ್ದೀರೋ ಅದೇ ಲೋಟದಲ್ಲಿ ಅಳತೆಗೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ನಾಲ್ಕು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಸೆವೆನ್ ಲೋಟ ಅಂದರೆ ಡಬಲ್ ಹಾಕಬೇಕಲ್ವ, ನಾನು ಜಾಸ್ತಿ ಹಾಕಿಲ್ಲ, ಏಳು ಹಾಕಿದ್ದೀನಿ. ಯಾಕಂದರೆ ಆಲ್ರೆಡಿ ಸ್ವಲ್ಪ ನೀರೆಲ್ಲ ಇರುತ್ತಲ್ವ, ನಾ ಗ್ರೇವಿ ಎಲ್ಲನೂ ಒಂದು ಲೋಟ ಅಂತ ಕನ್ಸಿಡರ್ ಮಾಡಿ ಏಳು ಲೋಟ ನೀರು ಹಾಕಿದ್ದೀನಿ. ಇದು ಕೇಸರ್ ಕಲ್ಲಿ ಅಂತ ರೈಸ್ ಬರುತ್ತೆ, ಅದು ಬುಲೆಟ್ ರೈಸಲ್ಲಿ ಬೇಕಾದರೂ ಮಾಡ್ಬೋದು, ಕೋಲಮಲ್ಲಿ ಮಾಡಿದ್ರೂ ಚೆನ್ನಾಗಾಗುತ್ತೆ. ನಾನಿಲ್ಲೊಂದು ಅಕ್ಕಿನ ಒಂದು ಎರಡರಿಂದ ಮೂರು ನಿಮಿಷ ತೊಳೆದು ಎತ್ತಿಟ್ಕೊಂಡಿದ್ದೀನಿ ಅಷ್ಟೇ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಎಲ್ಲ ಏನು ಮಾ ತೊಳೆದು ಎತ್ತಿಟ್ಟಿಲ್ಲ. ಇದೆಲ್ಲ ಆದಮೇಲೆ ಲಾಸ್ಟಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ ಅಕ್ಕಿ ಮುಕ್ಕಾಲು ಪರ್ಸೆಂಟ್ ಬೆಂದ ನಂತರ ನೋಡಿ ಇವಾಗ ಇಷ್ಟು ಬೆಂದಿದೆಯಲ್ವ, ಇಷ್ಟು ಬೆಂದ ಆದಮೇಲೆ ನೀವು ಲಿಡ್ನ ಕ್ಲೋಸ್ ಮಾಡಿ ಕೆಳಗಡೆ ಯಾವುದಾದ್ರೂ ತವ, ಕಬ್ಬಿಣದ್ದು ಅಥವಾ ನಾನ್ ಸ್ಟಿಕ್ದು ಯಾವುದಾದ್ರೂ ಸರಿ ತವ ಇಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟು ಫುಲ್ ಸಿಮ್ಮಲ್ಲಿ ಇಡಬೇಕು. ಸ್ಟೌವಲ್ಲಿ ಫುಲ್ ಸಿಮ್ಮಲ್ಲಿ ಇಟ್ಟು ಅದ್ರ ಮೇಲೆ ಏನಾದರೂ ವೆಯ್ಟ್ ಇಟ್ಬಿಟ್ರೆ, ವೆಯ್ಟ್ ಇಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬರೀ ಸಿಮ್ಮಲ್ಲಿ ಇಟ್ಬಿಟ್ರೆ ಈ ಥರ ಬಿರಿಯಾನಿ ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಹೋಟೆಲ್ಗಳಲ್ಲಿ ಏನು ದೊನ್ನೆ ಬಿರಿಯಾನಿ ತಿಂತೀರೋ ಅದಕ್ಕಿಂತನೂ ಮನೇಲಿ ಚೆನ್ನಾಗೇ ಬರುತ್ತೆ. ಆರಾಮಾಗಿ ಒಂದು ಹದಿನೈದು ಹತ್ತರಿಂದ ಹದಿನೈದು ಜನಕ್ಕಂತೂ ಆರಾಮಾಗಿ ಮಾಡ್ಬೋದು. ಇಷ್ಟೇ ಕ್ವಾಂಟಿಟಿ, ಇದು ಅಂತೂ ಪರ್ಫೆಕ್ಟ್ ಕ್ವಾಂಟಿಟಿ. ನೀವು ಒಂದು ಕೆ ಜಿ ಮಾಡ್ತೀರಾ ಅಂದರೆ ಪರ್ಫೆಕ್ಟ್ ಅಳತೆಯಲ್ಲಿ ಪರ್ಫೆಕ್ಟ್ ಕ್ವಾಂಟಿಟಿ ಹೇಳಿದ್ದೀನಿ. ಸಪೋಸ್ ಜಾಸ್ತಿ ಟ್ರೈ ಮಾಡ್ತೀರಾ ಅಂದರೆ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಆಯ್ತು ಅಷ್ಟೆ. ಎಷ್ಟು ನೀಟಾಗಿ ಉದುರುದ್ರಾಗಿ ಬಂದಿದೆ. ಪೀಸು ಅಷ್ಟೇ, ಎಲ್ಲೂ ನಿಮಗೆ ಬೆಂದು ಹೋಗಿ ಒಡ್ಕೊಂಡಿಲ್ಲ, ಏನೂ ಇಲ್ಲ. ಮ್ಯಾರಿನೇಷನ್ ಮಾಡಿರ್ತೀವಲ್ಲ ಅದು ಚೆನ್ನಾಗಿರುತ್ತೆ. ಮತ್ತು ಲಿಂಬೆಹಣ್ಣು ಹಾಕೋದ್ರಿಂದ ನಿಮಗೆ ಉದುರುದ್ರಾಗಿ ಬರುತ್ತೆ ರೈಸ್ ಕೂಡ. ಅದ್ರ ಜೊತೆಗೆ ಸ್ವಲ್ಪ ಪಾಯಸ ಮಾಡೋಣ ಅಂತ, ಇವಾಗ ಏನಾದರೂ ಫಂಕ್ಷನ್ ಅಂದರೆ ಸ್ವೀಟ್ ಇಲ್ಲ ಅಂದರೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಪಾಯಸ ಮಾಡೋಣ ಅಂತ ಫಸ್ಟು ಗೋಡಂಬಿ, ದ್ರಾಕ್ಷಿ, ಅದ್ರ ಜೊತೆಗೆ ಒಂದೆರಡು ಲವಂಗ ಹುರಿದು ಎತ್ತಿಟ್ಕೋತಾ ಇದ್ದೀನಿ. ಲವಂಗ ಹಾಕಿದ್ರೆ ಪಾಯಸಕ್ಕೆ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಬೌಲಲ್ಲಿ ಪಾಯಸ ಶಾವಿಗೆ ತೊಗೊಂಡು ಮಾಡಿದ್ರೆ ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಜನ ತಿನ್ಬೋದು, ಅಷ್ಟು ಚೆನ್ನಾಗಾಗುತ್ತೆ. ಈಗ ಹುರಿದಿರೋದೇ ರೋಸ್ಟೆಡೇ ಶಾವಿಗೆ ಆಗಿರೋದ್ರಿಂದ ನಾನು ಜಾಸ್ತಿ ಏನು ಇದು ಮಾಡಿಲ್ಲ. ಅದಕ್ಕೊಂದು ಅರ್ಧ ಲೀಟ್ರ್ ನೀರಾಗೋಷ್ಟು ಹಾಕಿ ಬೇಯಿಸಿದ್ದೀನಿ. ಅದು ಒಂದು ಮುಕ್ಕಾಲು ಪರ್ಸೆಂಟ್ ಶಾವಿಗೆ ಬೆಂದಾದ ನಂತರ ಕಾಯಿಸಿರೋ ಹಾಲು ಹಾಕಿ ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ಮತ್ತು ಅದು ಬಾದಾಮಿ ಪೌಡ್ರು ಬರುತ್ತಲ್ಲ ಇನ್ಸ್ಟೆಂಟ್ ಪ್ಯಾಕೆಟು, ಅದೊಂದು ನಾಲ್ಕು ಹಾಕಿದ್ದೀನಿ ನಾನು. ಅದೆಲ್ಲ ಆದಮೇಲೆ ಚೆನ್ನಾಗಿ ಒಂದು ಕಪ್ಪು ಮುಕ್ಕಾಲು ಕಪ್ಪಾಗಷ್ಟು ಸಕ್ಕರೆ ಹಾಕಿದ್ದೀನಿ. ಅದು ಮಿಕ್ಸಾಗಿ ನಿಧಾನಕ್ಕೆ ಕುದಿ ಬರಬೇಕು, ಜಾಸ್ತಿ ಜೋರಾಗಿ ಮಾಡಬಾರ್ದು. ನಿಧಾನಕ್ಕೆ ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡಿಬಿಟ್ರೆ ಶಾವಿಗೆ ಪಾಯಸ ರೆಡಿ ಇರುತ್ತೆ. ಈ ಥರ ಸ್ಟವ್ ಆಫ್ ಮಾಡಾದಮೇಲೆ ಯಾವಾಗ್ಲೂ ಡ್ರೈ ಫ್ರೂಟ್ಸ್ಗೇನು ನಾವು ಹುರಿದು ಎತ್ತಿಟ್ಟಿರ್ತೀವಿ ಹಾಕಬೇಕು. ಯಾಕಂದರೆ ದ್ರಾಕ್ಷಿ ಹುಳಿ ಇರೋದ್ರಿಂದ ನೀವು ಬಿಸಿ ಇದ್ದಾಗ ಹಾಕಿಬಿಟ್ರೆ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಮತ್ತು ಶಾವಿಗೆ ಪಾಯಸಕ್ಕೆ ಕೋವಾ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನನಗಷ್ಟು ಟೈಮ್ ಇರಲಿಲ್ಲ ಅಂಥೇಳಿ ನಾನು ಬಾದಾಮಿ ಇನ್ಸ್ಟೆಂಟ್ ಮಿಕ್ಸ್ ಪೌಡ್ರನ್ನೇ ಹಾಕಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾರಾದರೂ ಒಂದು ಸತಿ ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಈಗ ನಾನು ಹಾಗೇ ಪೌಡ್ರು ಯೂಸ್ ಮಾಡಿಕೊಂಡು ಕಬಾಬ್ಗೆ ಕಲಸಿ ಎತ್ತಿಟ್ಕೋತಾ ಇದ್ದೀನಿ. ಆಮೇಲೆ ಊಟ ಮಾಡೋ ಟೈಮ್ಗೆ ಬಿಸಿ ಬಿಸಿ ಹಾಕ್ಬೋದು ಅಂಥೇಳಿ. ಇದ್ರ ಜೊತೆಗೆ ಸ್ವಲ್ಪ ರಸಮ್ಮು ರೈಸು ಮಾಡ್ತಾಯಿದ್ದೀನಿ. ಅದಷ್ಟು ಆಗಿಬಿಟ್ರೆ ಇವತ್ತಿನ ಅಡುಗೆ ಕಂಪ್ಲೀಟ್ ಆಯಿತು. ಅಡುಗೆ ಒಂದು ಕಲೆ, ಅದಕ್ಕೆ ಮಾಡೋದಕ್ಕೆ ಪೇಷನ್ಸ್ ಇರಬೇಕು ಅಷ್ಟೇ. ಮತ್ತು ಯಾರಾದರೂ ಬರ್ತಾರೆ ಅಂದರೆ ನಮಗೆ ನಾವು ತಿನ್ನೋದಕ್ಕಿಂತ ಜಾಸ್ತಿ ಬೇರೆಯವ್ರಿಗೆ ಮಾಡಿ ಹಾಕಬೇಕಂದ್ರೇ ಖುಷಿ ಇರುತ್ತೆ ಅದರಲ್ಲಿ. ನೋಡಿ ಇವಾಗ ಗ್ರೇವಿ ಪ್ಲಸ್ ದೊನ್ನೆ ಬಿರಿಯಾನಿ ಎರಡೂ ರೆಡಿಯಾಗಿದೆ. ಬಿರಿಯಾನಿನೂ ತುಂಬ ಚೆನ್ನಾಗಿತ್ತು, ಅದ್ರ ಜೊತೆಗೆ ಗ್ರೇವಿನೂ ಕೂಡ ತುಂಬ ಚೆನ್ನಾಗಿತ್ತು. ಬಿರಿಯಾನಿ ಜೊತೆಗೆ ಗ್ರೇವಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿತ್ತು ಅಂತ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. I hope ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಟ್ರೈ ಮಾಡೋರು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು, ಇದು ಪರ್ಫೆಕ್ಟ್ ಅಳತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಟ್ರೈ ಮಾಡಿದ್ರೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ.